ಕಾನೂನು ಜಾಗೃತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಹಿಂದಿನ ಸಂಚಿಕೆಯಲ್ಲಿ types of property under Hindu law ಅನ್ನುವಂತ ಒಂದು ಕಾನ್ಸೆಪ್ಟ್ ಅನ್ನ ನೋಡಿದೀವಿ. ಅದರಲ್ಲಿ ಅಬ್ಸಲ್ಯೂಟ್ ಪ್ರಾಪರ್ಟಿ ಅಂದ್ರೆ ಯಾವುದು ಅನ್ನುವಂಥದ್ದನ್ನು ನೋಡಿದೀವಿ. ಅದರಲ್ಲಿ ಎರಡು ಬಗೆಯ ಆಸ್ತಿಗಳು ಬರ್ತವೆ, ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಮತ್ತು ಸೆಪರೇಟ್ ಪ್ರಾಪರ್ಟಿ. ನಾನು ಲಾಸ್ಟ್ ಸಂಚಿಕೆಯಲ್ಲಿ ನಿಮ್ಗೆ ಹೇಳಿದ್ದೆ, ಮುಂದಿನ ಸಂಚಿಕೆಯಲ್ಲಿ ನಾವು ಕೋಪಾರ್ಸನರಿ ಪ್ರಾಪರ್ಟಿ ಅಂದ್ರೆ ಏನು ಅನ್ನುವಂಥದ್ದನ್ನ ನೋಡ್ತೀವಿ. ಅದರಲ್ಲಿ ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟಿ ಮತ್ತು ಕೋಪಾರ್ಸನರಿ ಆನ್ಸಿಸ್ಟ್ರಲ್ ಕೋಪ ಆನ್ಸಿಸ್ಟ್ರಲ್ ಪ್ರಾಪರ್ಟಿ ಬರುತ್ತೆ ಅನ್ನುವಂಥ ಒಂದು ವಿಷಯವನ್ನ ಹೇಳಿದ್ದೆ ನಿಮ್ಗೆ. ಈಗ ನಾವು ಆನ್ಸಿಸ್ಟ್ರಲ್ ಪ್ರಾಪರ್ಟಿ ಮತ್ತು ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟಿ ಇವೆರಡು ಕೋಪಾರ್ಸನರಿ ಪ್ರಾಪರ್ಟಿ ಹೆಡ್ ಅಲ್ಲಿ ಬರೋದ್ರಿಂದ ಈ ಈ ವಿಷಯವನ್ನ ತಿಳಿದುಕೊಳ್ಳುವ ಪೂರ್ವದಲ್ಲಿ ಇಂದಿನ ಸಂಚಿಕೆಯಲ್ಲಿ ನಾವು ಜಾಯಿಂಟ್ ಫ್ಯಾಮಿಲಿ ಅಂದ್ರೆ ಏನು ಮತ್ತು ಕೋಪಾರ್ಸನರಿ ಅಂದ್ರೆ ಏನು ಅನ್ನುವಂತ ಒಂದು ವಿಷಯವನ್ನ ತಿಳಿದುಕೊಳ್ಳೋಣ. ನಂತರದ ಸಂಚಿಕೆಯಲ್ಲಿ ನಾವು ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಯಾವ್ದಕ್ಕೆ ಅನ್ಬೇಕು, ಅದು ಯಾವಾಗ ಕೋಪಾರ್ಸನರಿ ಆಗಿ ಕಲರ್ ತಗೊಳ್ತದೆ, ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟಿ ಯಾವುದಕ್ಕೆ ಹೇಳಬೇಕು, ಅದು ಕೋಪಾರ್ಸನರಿ ಪ್ರಾಪರ್ಟಿ ಹೇಗೆ ಆಗತ್ತೆ ಅನ್ನುವಂಥ ವಿಷಯವನ್ನ ಡಿಸ್ಕಸ್ ಮಾಡೋಣ. ಇವಾಗ ನಾವು ತಿಳ್ಕೊಳ್ಬೇಕಾದಂತಹ ಕಾನ್ಸೆಪ್ಟು ಈ ಸಂಚಿಕೆಯಲ್ಲಿ ಯಾವುದು ಅಂತಂದ್ರೆ ಜಾಯಿಂಟ್ ಫ್ಯಾಮಿಲಿ ಅಂದ್ರೆ ಏನು ಮತ್ತೆ ಕೋಪಾರ್ಸನರಿ ಅಂದ್ರೆ ಏನು. ಈಗ ಡೆಫಿನಿಷನ್ ಪ್ರಕಾರ ಇಲ್ಲಿ ಒಂದು ಚಿತ್ರ ಕಾಣಿಸ್ತಾ ಇದೆಯಲ್ಲ ನಮಗೆ, ಎಕ್ಸ್ ಅನ್ನುವಂತ ವ್ಯಕ್ತಿ ಇದ್ದಾನೆ, ಇವನು ತಂದೆ, ಈತನಿಗೆ ಇಬ್ರು ಗಂಡು ಮಕ್ಕಳಿದ್ದಾರೆ, ಎಸ್ ಒನ್ ಎಸ್ ಟು ಅಂತ ಹೇಳಿ, ಡಿ ಒನ್ ಡಿ ಟು ಅಂತ ಹೇಳಿ ಇಬ್ರು ಹೆಣ್ಣು ಮಕ್ಕಳಿದ್ದಾರೆ, ಡಿ ಟು ಮ್ಯಾರೇಜ್ ಆಗಿದೆ, ಇವರು ಡಬ್ಲ್ಯೂ ಅನ್ನೋರು ಈತನ ಹೆಂಡತಿ. ಈ ಎಸ್ ಒನ್ನಿಗೆ ಹೆಂಡತಿ ಇದ್ದಾಳೆ, ಮಗ ಇದ್ದಾನೆ, ಅಂದ್ರೆ ಈತನಿಗೆ ಸೊಸೆ ಮತ್ತು ಮೊಮ್ಮಗ, ಇವರಿಷ್ಟು ಜನ ಇದ್ದಾರೆ. ಇದರಲ್ಲಿ ಜಾಯಿಂಟ್ ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರು ಅಂತ ಕೇಳಿದ ಪ್ರಶ್ನೆಗೆ ಕೆಲವೊಬ್ರು ಏನ್ ಮಾಡ್ತಾರೆ ಅಂತಂದ್ರೆ ಎಲ್ಲರೂ ಜಾಯಿಂಟ್ ಫ್ಯಾಮಿಲಿ ಮೆಂಬರ್ಸ್ ಆಗ್ತಾರೆ ಅಂತಾರೆ, ಕೆಲವೊಬ್ರು ಇಲ್ಲ ಇವ್ರು ಆಗೋದಿಲ್ಲ ಅಂತ ಹೇಳ್ತಾರೆ, ಕೆಲವೊಬ್ರು ಇಲ್ಲ ಇವ್ರು ಬರೋದಿಲ್ಲ ಅಂತ ಹೇಳ್ತಾರೆ, ಕೆಲವೊಬ್ರು ಇವ್ರು ಬರೋದಿಲ್ಲ ಅಂತ ಹೇಳ್ತಾರೆ ಡೆಫಿನಿಷನ್ ಅಲ್ಲಿ. ಹಾಗಾಗಿ ಇವತ್ತು ನಾವು ಜಾಯಿಂಟ್ ಫ್ಯಾಮಿಲಿ ಅನ್ನುವಂತಹ ಕಾನ್ಸೆಪ್ಟ್ ಏನನ್ನು ಹೇಳ್ಕೊಡತ್ತೆ, ಡೆಫಿನಿಷನ್ ಏನ್ ಹೇಳುತ್ತೆ ಅನ್ನೋದನ್ನು ನೋಡೋಣ. ಈ ಒಂದು ಉದಾಹರಣೆಯಲ್ಲಿ ಡೆಫಿನಿಷನ್ ಪ್ರಕಾರ ಈತನು ಮತ್ತು ಈತನ ಕೆಳಗಡೆ ಬರ್ತಕ್ಕಂತಹ ಹೆಂಡತಿಯಾಗಿರ್ಬಹುದು, ಮಕ್ಕಳಾಗಿರಬಹುದು, ಗಂಡು ಮಗ, ಮೊದಲನೇ ಮಗ, ಎರಡನೇ ಮಗ, ಮತ್ತೆ ಈ ಮದುವೆ ಆಗದೆ ಇರ್ತಕ್ಕಂತಹ ಹೆಣ್ಣು ಮಗಳು, ಸೊಸೆ ಮತ್ತು ಮಗ ಅಂದ್ರೆ ಮೊಮ್ಮಗ, ಇವರು ಮಾತ್ರ ಜಾಯಿಂಟ್ ಫ್ಯಾಮಿಲಿ ಮೆಂಬರ್ಸ್ ಆಗ್ತಾರೆ. ಇವ್ರು ಮಾತ್ರ ಜಾಯಿಂಟ್ ಫ್ಯಾಮಿಲಿ ಮೆಂಬರ್ಸ್ ಆಗ್ತಾರೆ. ಡೆಫಿನಿಷನ್ ಏನ್ ಹೇಳುತ್ತೆ ಅಂತಂದ್ರೆ married daughter excludes from the joint family definition, does not include married daughter ಅಂತ ಹೇಳುತ್ತೆ. ಹೀಗಾಗಿ ಇವರನ್ನು ಹೊರತುಪಡಿಸಿ ಇವರೆಲ್ಲರನ್ನು ಜಾಯಿಂಟ್ ಫ್ಯಾಮಿಲಿ ಮೆಂಬರ್ಸ್ ಅಂತ ಕರಿಬೇಕಾಗತ್ತೆ ನಾವು.
ವಿಷಯ ಕ್ಲಿಯರ್ ಆಯ್ತು. ಬಟ್ ಕೆಲವೊಬ್ರು ಪ್ಲೇಂಟ್ ಅನ್ನ ಬರೆಯುವಾಗ, ರಿಟನ್ ಸ್ಟೇಟ್ಮೆಂಟ್ ಬರುವಾಗ ಏನ್ ಮಾಡ್ಬಿಡ್ತಾರೆ ಅಂತಂದ್ರೆ, ಮದುವೆ ಆಗಿರ್ತಕ್ಕಂಥ ಹೆಣ್ಣು ಮಗಳನ್ನು ಕೂಡ ಪ್ಲೇಂಟ್ ಅಲ್ಲಿ the plaintiff and defendants are joint family members ಅಂತ ಬರೀತಾರೆ. ತಪ್ಪಾಗ್ಬಿಡುತ್ತದೆ. ಮದುವೆ ಆಗಿರ್ತಕ್ಕಂಥ ಹೆಣ್ಣು ಮಗಳು ಪ್ಲೇಂಟಿಫ್ ಆಗಿ ಬಂದಾಗ ಅವಳಿಗೆ ಜಾಯಿಂಟ್ ಫ್ಯಾಮಿಲಿ ಮೆಂಬರ್ ಅಂತ ಹೇಳೋದು ತಪ್ಪು. ಮುಂದೆ ನ್ಯಾಯಾಲಯಗಳ ನ್ಯಾಯಾಲಯಗಳಲ್ಲಿ ಕೂಡ ಕೆಲವು ಸಲ ಏನಾಗತ್ತೆ ಅಂತಂದ್ರೆ, ಈ plaintiff and defendants proves that they are the joint family members ಅಂತ ಇಶ್ಯೂಸ್ ಗಳನ್ನು ಫ್ರೇಮ್ ಮಾಡಿಬಿಡ್ತಾರೆ. ಅದು ಕೂಡ ತಪ್ಪು. ಅದ್ರ ಮೇಲೆ ಫೈಂಡಿಂಗ್ಸ್ ಕೊಡ್ತಾರೆ, ಅದು ಕೂಡ ತಪ್ಪಾಗತ್ತೆ. ಯಾಕೆ ಅಂತಂದ್ರೆ ಡೆಫಿನಿಷನ್ ಪ್ರಕಾರ ಇವ್ರು ಮಾತ್ರ joint family members, does not include married daughter. ವಿಷಯ ಕ್ಲಿಯರ್ ಆಯ್ತು. ಈಗ ಕೋಪಾರ್ಸ್ನರ್ಸ್ ಯಾರ್ಯಾರು ಆಗ್ತಾರೆ ಈ ಜಾಯಿಂಟ್ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಅಂತ ಪ್ರಶ್ನೆ ಬಂದಾಗ, ಈಗ ಮಿತಾಕ್ಷರ ಲಾದಲ್ಲಿ ಕಾನ್ಸೆಪ್ಟ್ ಬೇರೆ ಇತ್ತು. ನೈನ್ಟೀನ್ ಫಿಫ್ಟಿ ಸಿಕ್ಸ್ ಆಕ್ಟ್ ಬಂದಾದ ಮೇಲೆ Karnataka amendment nineteen ninety four ದಲ್ಲಿ ಬಂದಾಗ ಕಾನ್ಸೆಪ್ಟ್ ಬೇರೆ ಇತ್ತು. ಈಗ two thousand five central amendment to the section six of the Hindu Succession Act ಬಂದಾದ ಮೇಲೆ ಕಾನ್ಸೆಪ್ಟ್ ಬೇರೆ ಬೇರೆ ಇದೆ. ಸೊ ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ಹಂತದಲ್ಲಿ ನಾವು ಕೋಪಾರ್ಸನರಿ ಕಾನ್ಸೆಪ್ಟ್ ಅನ್ನ ಬೇರೆ ರೀತಿಯಾಗಿ ತಿಳ್ಕೊಂತ ಬಂದಿದೀವಿ. ಸೊ ಇವತ್ತು ನಾವು ತಿಳ್ಕೊಬೇಕಾದಿದ್ದ ವಿಷಯ ಏನು ಅಂತಂದ್ರೆ, ಇವರೆಲ್ಲರೂ ಜಾಯಿಂಟ್ ಫ್ಯಾಮಿಲಿ ಮೆಂಬರ್ಸ್ ಅಂತ ನಾವು ಹೇಳಿದೇವಲ್ವಾ, ಈ ಜಾಯಿಂಟ್ ಫ್ಯಾಮಿಲಿ ಮೆಂಬರ್ಸ್ ನಲ್ಲಿ ಕೋಪಾರ್ಸನರಿ ಕಾನ್ಸ್ಟಿಟ್ಯೂಟ್ ಆಗತ್ತೆ, ಕೋಪಾರ್ಸನರಿ ಕಾನ್ಸ್ಟಿಟ್ಯೂಟ್ ಆಗತ್ತೆ. ಈ ಕೋಪಾರ್ಸನರಿ ಕಾನ್ಸ್ಟಿಟ್ಯೂಟ್ ಆಗಬೇಕು, ಜಾಯಿಂಟ್ ಫ್ಯಾಮಿಲಿ ಮೆಂಬರ್ ನಲ್ಲಿ ಇದ್ದವ್ರನ್ನ ನಾವು ಕೋಪಾರ್ಸನರ್ ಅಂತ ಕರಿಬೇಕಾದ್ರೆ ಮೊದಲನೆಯ ರಿಕ್ವೈರ್ಮೆಂಟ್ ಏನು ಅಂತಂದ್ರೆ ಇವರಿಗೆ ಕೋಪಾರ್ಸನರಿ ಪ್ರಾಪರ್ಟಿ ಅನ್ನುವಂಥದ್ದು ಇರಲೇಬೇಕು. ಆ ಪ್ರಾಪರ್ಟಿ ಇದ್ರೆ ಮಾತ್ರ ಇಲ್ಲಿ ಕೋಪಾರ್ಸನರಿ ಕಾನ್ಸ್ಟಿಟ್ಯೂಟ್ ಆಗತ್ತೆ, ಇಲ್ಲ ಅಂದ್ರೆ ಕಾನ್ಸ್ಟಿಟ್ಯೂಟ್ ಆಗೋದಿಲ್ಲ. ಇಲ್ಲಿ ಪ್ರಾಪರ್ಟಿ ಇದೆ ಅಂತ ಭಾವಿಸೋಣ, ನಾವು ಕೋಪಾರ್ಸನರಿ ಪ್ರಾಪರ್ಟಿ ಇದೆ ಅಂತ ಭಾವಿಸೋಣ. ಮುಂದಿನ ಸಂಚಿಕೆಯಲ್ಲಿ ನಾವು ಕೋಪಾರ್ಸನರಿ ಪ್ರಾಪರ್ಟಿ ಅಂದ್ರೆ ಏನು ಅಂತ ತಿಳ್ಕೊತೀವಿ. ಇಲ್ಲಿ ಇದೆ ಅಂತ ಭಾವಿಸೋಣ. ಆ ಪ್ರಾಪರ್ಟಿ ಇದ್ದಾಗ ಇವನ್ ಕೋಪಾರ್ಸನರ್ ಆಗ್ತಾನೆ ಮಿತಾಕ್ಷರ ಲಾ ಪ್ರಕಾರ, ಇವನ್ ಕೋಪಾರ್ಸನರ್ ಆಗ್ತಾನೆ, ಇವನ್ ಕೋಪಾರ್ಸನರ್ ಆಗ್ತಾನೆ, ಇವನ್ ಕೋಪಾರ್ಸನರ್ ಆಗ್ತಾನೆ. ಹಳೇ ಡೆಫಿನಿಷನ್ ಇದು. ಇವರಲ್ಲಿ ಇವರನ್ನು ಹೊರತುಪಡಿಸಿ ಇವನ ಇಬ್ರು S one S two X and S one ಅನ್ನ ಮಗ, ಇವರು ಕೋಪಾರ್ಸನರ್ಸ್ ಆಗ್ತಿದ್ರು. ಮುಂದೆ nineteen ninety four Karnataka amendment ಬಂತಲ್ಲ, ಅವಾಗ ಸ್ವಲ್ಪ ಡೆಫಿನಿಷನ್ ಅಲ್ಲಿ ಬದಲಾವಣೆಯನ್ನ ತಂದ್ರು. ಏನ್ ತಂದ್ರು ಅಂದ್ರೆ, unmarried daughter as on the date of commencement of Amendment Act nineteen ninety four, unmarried daughter is also coparcener ಅಂತ ಅಂದ್ರು. ಅಂದ್ರೆ ನೋಡಿ, ಡೆಫಿನೇಷನ್ ಅಲ್ಲಿ ಸ್ವಲ್ಪ ಬದಲಾವಣೆ ಆಯ್ತು. ಅಂದ್ರೆ ಅಮೆಂಡ್ಮೆಂಟ್ ಆಕ್ಟ್ ಪ್ರಕಾರ ಇವನು ಕೋಪಾರ್ಸ್ನರು, ಇವನ್ ಕೋಪಾರ್ಸ್ನರು, ಈತನ ಮಗ ಕೋಪಾರ್ಸ್ನರು, ಈತನ ಕೋಪಾರ್ಸ್ನರು, ಅನ್ಮ್ಯಾರಿಡ್ ಡಾಟರ್ ಕೋಪಾರ್ಸ್ನರ್, ಇವ್ರನ್ನ ತೆಗೆದ್ರು ಹೊರಗೆ. ಸೊ ಇಷ್ಟು ಜನ ಕೋಪಾರ್ಸ್ನರ್ಸ್ ಡೆಫಿನಿಷನ್ ಪ್ರಕಾರ ಅಮೆಂಡ್ಮೆಂಟ್, ಕರ್ನಾಟಕ ಅಮೆಂಡ್ಮೆಂಟ್. ಈಗ ಟೂ ತೌಸಂಡ್ ಫೈವ್ ಅಮೆಂಡ್ಮೆಂಟ್ ಪ್ರಕಾರ married or unmarried daughter of a coparcener are considered as a coparceners. ಅಂದ್ರೆ ಈಗಿನ ಡೆಫಿನಿಷನ್ ಪ್ರಕಾರ ಇವನು ಕೋಪಾರ್ಸ್ನರು, ಇವನು ಕೋಪಾರ್ಸ್ನರು, ಈತನ ಮಗ ಕೋಪಾರ್ಸ್ನರು, ಇವನು ಕೋಪಾರ್ಸ್ನರು, ಇವಳು ಕೋಪಾರ್ಸ್ನರು, ಇವಳು ಕೋಪಾರ್ಸ್ನರು. ಬಟ್ ಈಗ ಜಾಯಿಂಟ್ ಫ್ಯಾಮಿಲಿ ಮೆಂಬರ್ ಅಲ್ಲ, ಮ್ಯಾರೇಜ್ ಆಗಿರೋದ್ರಿಂದ ಜಾಯಿಂಟ್ ಫ್ಯಾಮಿಲಿ ಮೆಂಬರ್ ಅಲ್ಲ. ಬಟ್ ಕೋಪಾರ್ಸ್ನರಿ ಪ್ರಾಪರ್ಟಿ ಇದ್ದಾಗ ಇವರಿಷ್ಟು ಜನರು ಕೋಪಾರ್ಸ್ನರ್ಸ್ ಆಗ್ತಾರೆ. ಈ ರೀತಿಯಾಗಿ ಡೆಫಿನಿಷನ್ ಬದಲಾವಣೆ ಆಗ್ತಾ ಬಂದಿದೆ. ಸೊ ನಾವು ಮುಂದಿನ ಸಂಚಿಕೆಯಲ್ಲಿ ಕೋಪಾರ್ಸ್ನರಿ ಪ್ರಾಪರ್ಟಿ ಅಂದ್ರೆ ಏನು, ಇದರಲ್ಲಿ ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟಿ ಯಾವ್ದಾಗ್ತದೆ, ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಯಾವಾಗ ಕೋಪಾರ್ಸ್ನರಿ ಅನ್ಬೇಕು, ಯಾವಾಗ ಅನ್ಬಾರ್ದು ಅನ್ನುವಂತಹ ವಿಷಯವನ್ನ ನಾವು ಡಿಸ್ಕಸ್ ಮಾಡೋಣ. ಧನ್ಯವಾದಗಳು. ಕಟ್ಕರ್ ಅನ್ನೋ.